ಯಾತಕ್ಕೆ ಅಂತ ಹೇಳಿದ್ರೆ, ಯೋಗದಲ್ಲಿ ಏಕತತ್ವಾಭ್ಯಾಸ ಏಕತತ್ವಾಭ್ಯಾಸ ಅಂತ ಒಂದು ಮಾತಿದೆ. ನಮ್ಮ ಹಲವು ಹದಿನೆಂಟು ವಿಚಾರಗಳ ಕಡೆಗೆ ಓಡಿ ಹೋಗತಕ್ಕಂತಹ ಮನಸ್ಸಿಗೆ ಒಂದೇ ತತ್ವದಲ್ಲಿ ನೆಲೆಗೊಳ್ಳತಕ್ಕಂತಹ ಅಭ್ಯಾಸವನ್ನು ಮಾಡಿಸಬೇಕಾಗಿದೆ. ಈ ಏಕತತ್ವಾಭ್ಯಾಸದಿಂದಲೇನೆ ಏಕಾಗ್ರತೆ, ಆ ಏಕಾಗ್ರತೆಯ ತುದಿಯಲ್ಲೇ ಆತ್ಮಜ್ಞಾನ, ಭಗವಜ್ಞಾನ, ಭಾವಸಮಾಧಿ. ಆ ಭಾವಸಮಾಧಿಯೇ ಗಳಿತವಾಗಿ ನಿರ್ವಿಕಲ್ಪ ಸಮಾಧಿಯವರೆಗೂ ಕೂಡ ನಮಗೆ ಪ್ರವೇಶ ಸಿಗುತ್ತೆ. ಈ ಮಹತ್ವ ಗೊತ್ತಿಲ್ಲದೆ ಹೋದ್ರೆ ಸುಮ್ಮನೆ ಮಂಕುಗಳ ಹಾಗೆ ಎಷ್ಟೇ ಹಾಡ್ತಾ ಇತ್ತು ಅಂತಂದ್ರೂ ಕೂಡ ಅವರಲ್ಲಿ ಯಾವುದೇ ಬಗೆಯ ಪರಿವರ್ತನೆ, ಉನ್ನತಿ ಸಾಧ್ಯವಿಲ್ಲ. ಆದರೆ ಒಂದಿಷ್ಟು ಮನಸ್ಸಮಾಧಾನ ಸಿಕ್ಕೀತು. ಮನಸ್ಸಮಾಧಾನ ಅಂತ ಹೇಳ್ತಕ್ಕಂತಹದ್ದು ಗುರಿ ಅಲ್ಲ, ಗುರಿ ಭಾವಸಮಾಧಿ ಮಾತ್ರವೇ. ಆ ಭಾವಸಮಾಧಿಯಿಂದ ಮಾತ್ರವೇ ಸಕಲ ಸಮಸ್ಯೆಗಳು ದೂರವಾಗಿ ನಿರಾತಂಕವಾದ, ನಿರರ್ಗಳವಾದ, ನಿತ್ಯವಾದ ಆನಂದ ನಮಗೆ ಪ್ರಾಪ್ತವಾಗುತ್ತೆ. ಅದು ನಮ್ಮ ಗುರಿ. ಮನಸ್ಸಮಾಧಾನ ಅಂತ ಹೇಳ್ತಕ್ಕಂತಹದ್ದು ಇವತ್ತಿದ್ದು ನಾಳೆಗೆ ಹೋಗ್ತಕ್ಕಂತಹದ್ದು, ಅದು ಪ್ರಯೋಜನವಿಲ್ಲ. ಆದ್ರಿಂದ ಈ ಬಗೆಯಿಂದ ನಾಮ ಸಂಕೀರ್ತನೆ ನಡೆಯಬೇಕು. ಹೀಗೆ ಗಟ್ಟಿಯಾಗಿ ನಾಮ ಸಂಕೀರ್ತನೆ ಮಾಡುವಾಗ ಇನ್ನೊಂದು ಬಹಳ ದೊಡ್ಡ ಪ್ರಯೋಜನವನ್ನು ನಾವು ಕಾಣ್ತೇವೆ. ಒಂದನೇದಾಗಿ, ನಮ್ಮ ಲಂಗಿಲ್ಲ ಲಗಾಮಲ್ಲಿರ್ತಕ್ಕಂಥ ನಾಲಿಗೆಗೆ ಭಗವನ್ ನಾಮದ ರುಚಿ ಅದನ್ನ ತಗಲಿಸಿದಂತಾಗುತ್ತೆ. ಆಮೇಲೆ ಇನ್ನೊಂದು ವಿಚಾರ ತಿಳ್ಕೊಳ್ಳಿ, ಜಪಯೋಗ ಜಪಯೋಗ ಅಂತಿದೆ. ಕುಳಿತುಕೊಂಡು ಒಂದೇ ಜಪವನ್ನ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ, ಸಮರ್ಥ ರಾಮದಾಸ್ ಸ್ವಾಮಿಗಳಂತೆ ಹದಿಮೂರು ಕೋಟಿ ಜಪ ಮಾಡ್ತಕ್ಕಂತಹದ್ದು. ಒಂದೇ ಜಪ ತಾನೇ ಮಾಡ್ಬೇಕಾದ್ದು. ಒಂದು ಪುಟ್ಟ ಮಂತ್ರವನ್ನ ಗುರುವಿನಿಂದ ಪಡ್ಕೊಂಡು ಅದನ್ನೇ ಮತ್ತೆ ಮತ್ತೆ ಜಪಿಸ್ತಾ ಇರಬೇಕು. ಎಷ್ಟೋ ಜನರಿಗೆ ಬೇಸರವಾಗಿ ಏನಿದು ಒಂದೇ ಮಂತ್ರವನ್ನ ಮತ್ತೆ ಮತ್ತೆ ಹೇಳ್ಕೊಂಡು ಹೋಗೋದು, ಏನು ವೈವಿಧ್ಯತೆಯೇ ಇಲ್ಲ ಅದರೊಳಗೆ, ಮೊನೋಟೋನಿ, ಕೇವಲ ನೀರಸ ಅಂತ ಭಾವನೆ ಆಗಿ ಬಂದ್ಬಿಟ್ಟು ಕೊನೆಗೆ ಆಕಳಿಸೋದಕ್ಕೆ ಪ್ರಾರಂಭಿಸಿ, ಇನ್ನು ಬರೀ ಕೂತ್ಕೊಂಡು ಆಕಳಿಸೋದು ಯಾಕೆ ಅಂತ ಹೇಳಿ ಅವನು ಹಾಸಿಗೆಗೆ ಒರಗಿ ಆಮೇಲೆ ಅವನು ತಮ್ಮ ಜಪವನ್ನ ಬಿಟ್ಬಿಡ್ತಾನೆ, ಹೇ ಭಗವಂತ ನೀನೇ ಮಾಡ್ಕೋ ಅಂತ. ಅದೇ ಒಂದೇ ನಾಮವನ್ನ ಶ್ರೀರಾಮ ಜಯ ರಾಮ್ ಜಯ ಜಯ ರಾಮ್ ಇತ್ಯಾದಿ ಯಾವುದೇ ಆಗಲಿ ಅದನ್ನ ನಾವು ಅದೇ ಪ್ರಕಾರ ಹಾಡ್ತಾ ಹಾಡ್ತಾ ಇತ್ತು ಅಂತ ಹೇಳಿದ್ರೆ, ಅದನ್ನೇ ಅಭ್ಯಾಸ ಮಾಡ್ತಾ ಮನಸ್ಸಿಗೆ ಅದರ ರುಚಿಯನ್ನ ಹತ್ತಿಸ್ತಾ ಇತ್ತು ಅಂತ ಹೇಳಿದ್ರೆ ಎಷ್ಟೋ ಬೇಸರ ಹೊರಟೋಗ್ಬಿಡುತ್ತೆ. ಆ ಹಾಡುವಾಗಲೂ ಕೂಡ ಬೇರೆ ಬೇರೆ ವೇಗಗಳಲ್ಲಿ ಹಾಡ್ತಕ್ಕಂತಹದ್ದಿರುತ್ತೆ, ಜೊತೆಲಿ ತಾಳಗಳಿರುತ್ತವೆ, ತಬಲಾ ಇರುತ್ತೆ. ಇವುಗಳೆಲ್ಲ ನಮ್ಮ ಮನಸ್ಸಿನ ಬೇಸರವನ್ನು ಹೋಗಲಾಡಿಸೋದಕ್ಕೆ ಸಮರ್ಥವಾಗಿರುತ್ತವೆ. ನಮ್ಮ ಮನಸ್ಸನ್ನ ಜಾಗೃತವಾಗಿಟ್ಟಿರುತ್ತೆ. ಆ ಸದ್ದು, ಆ ಹೊರಗಡೆಯ ಸದ್ದನ್ನ ಕಳೆದು ಈ ಒಂದು ಪವಿತ್ರವಾದ ಸದ್ದು, ಹೋಲಿ ನಾಯ್ಸ್, ಅದನ್ನ ನಾವು ಕೇಳ್ತಾ ಕೇಳ್ತಾ ಮನಸ್ಸು ಅಲ್ಲಿ ನಿಲ್ಲುವುದಕ್ಕೆ ಸಮರ್ಥವಾಗುತ್ತೆ. ಇನ್ನೊಂದು ವಿಚಾರ ನೋಡಿ, ಈ ತಾಳ ಇದರ ಮಹತ್ವ ಏನು ಅಂತ ಸುಮ್ಮನೆ ತೋರಿಸ್ಕೊಡ್ತೀನಿ ನಾನು. ಇದು ಅತ್ಯಂತ ಸರಳವಾದ ತಾಳ ತಬ್ಲ. ಪಂಡ್ರಾಪುರದಲ್ಲಿ ಈ ತಾಳ ಹಾಕ್ತಕ್ಕಂತಹದ್ದೇ ಒಂದು ಕಲೆ ಬೆಳೆದಿದೆ. ಅದು ಆ ತಾಳದಲ್ಲಿ ಕಲೆ ಬೆಳೆದಿದೆ. ಇಲ್ಲಿ ಕಲೆ ಇಲ್ಲ, ಆದ್ರೆ ಒಂದು ನಿಯತ್ತು, ಒಂದು ಲಯ ಇದೆ. ಈ ಲಯ ಬಹಳ ಬೇಕಾದ್ದು. ಕಲೆ ಆಮೇಲಿಂದು, ಮೊದಲು ಬೇಕಾದ್ದು ಲಯ. ನಮ್ಮ ಶರೀರದಲ್ಲಿ ಒಂದು ಲಯ ಇದೆ. ನಾಡಿ ಮುಟ್ಟಿ ನೋಡ್ಕೊಳ್ಳಿ, ನಾಡಿ ಯಾವ ರೀತಿಯಲ್ಲಿ ಮಿಡಿಯುತ್ತೆ, ಆ ನಾಡಿಯ ಮಿಡಿತ ಹದವಾದ ರೀತಿಯಲ್ಲಿ ಇತ್ತು ಅಂತಂದ್ರೆ ಮನುಷ್ಯ ಆರೋಗ್ಯವಂತ ಅಂತ ಅರ್ಥ.
ನಾಡಿಯ ಮಿಡಿತ ಹೆಚ್ಚು ಕಡಿಮೆ ಆಗಿತ್ತು ಅಂತ ಹೇಳಿದ್ರೆ ವಾತ ಪಿತ್ತ ಕಫ ಪ್ರಕೋಪಕ್ಕೆ ಗುರಿಯಾಗಿರುತ್ತೆ ಅಂತ ಅರ್ಥ. ವಾತ ಪಿತ್ತ ಕಫ ಅದು ಪ್ರಕೋಪಕ್ಕೆ ಹೋಯ್ತು ಅಂತ ಹೇಳಿದ್ರೆ ಶರೀರದ ಆರೋಗ್ಯ ಕೆಟ್ಟಿರುತ್ತೆ ಅಂತ ಅರ್ಥ. ಹಾಗೆ ಮನಸ್ಸಿಗೂ ಕೂಡ ಒಂದು ಲಯ ಇದೆ. ನಮ್ಮ ಮನಸ್ಸೆಲ್ಲ ಲಯಗೆಟ್ಟಿದೆ. ಆದ್ರಿಂದ ನಾವು ಯದ್ವಾ ತದ್ವಾ ಮಾತನಾಡ್ತಾ ಇರ್ತೇವೆ, ನಾವು ಯದ್ವಾ ತದ್ವಾ ಆಲೋಚನೆ ಮಾಡ್ತಾ ಇರ್ತೇವೆ, ಯದ್ವಾ ತದ್ವಾ ಮಾತನಾಡಿ ಯದ್ವಾ ತದ್ವಾ ಏಟ್ ತಿಂತಾ ಇರ್ತೇವೆ, ಏಟ್ ತಿಂದು ಮತ್ತಷ್ಟು ಚಿಂತೆಗೆ ಗುರಿ ಆಗ್ತೇವೆ. ಯಾಕೆ ಚಿಂತೆ ಬಂತು ಅಂತ ಅದ್ರ ಮೇಲೆ ಚಿಂತೆ ಮಾಡಿ ಮತ್ತಷ್ಟು ಯದ್ವಾ ತದ್ವಾ ಮಾತನಾಡ್ತೇವೆ. ಹೀಗೆ ಕೊನೆಗೂ ಅದು ಯದ್ವಾ ತದ್ವಕ್ಕೆ ಹೋಗ್ತಾ ಇರ್ತದೆ ವಿನಾ ಶಾಂತಿಗೆ ಹೋಗೋದೇ ಇಲ್ಲ, ಸಮಾಧಾನಕ್ಕೆ ಹೋಗೋದೇ ಇಲ್ಲ. ಆ ಸಮಾಧಾನ ಸ್ಥಿತಿಗೆ ಬರ್ಬೇಕಾದ್ರೆ ಈ ತಾಳ ಅದನ್ನು ಕೇಳ್ತಾ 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 ನಮ್ಮಲ್ಲಿ ಆ ಸಮಸ್ಥಿತಿ ಅಂತ ಹೇಳ್ತಕ್ಕಂಥದ್ದು ನೆಲೆಗೊಳ್ಳುತ್ತೆ. ಶರೀರ ಮನಗಳಲ್ಲಿ ಸಮಸ್ಥಿತಿ, ಸಮತ್ವಂ ಯೋಗ ಉಚ್ಯತೆ. ಯಾವಾಗ ಸಮಸ್ಥಿತಿ ಅಂತ ಹೇಳ್ತಕ್ಕಂತಹದ್ದು ನಮ್ಮ ಮನಸ್ಸಿನಲ್ಲಿ ನೆಲೆಗೊಳ್ಳುತ್ತೋ ತಕ್ಷಣ ನಮ್ಮ ಒಳಗಡೆ ಇರತಕ್ಕಂತಹ ಭಗವಂತ ಪ್ರತಿಫಲಿಸುವುದಕ್ಕೆ ಪ್ರಾರಂಭಿಸ್ತಾನೆ. ತನ್ನಷ್ಟಕ್ಕೆ ಅವನು ನೋಡ್ದ್ಯಾ, ಇಷ್ಟೇ ನಾನಿಲ್ಲಿದ್ದೇನೆ ನೋಡು, ಅಷ್ಟು ಸುಲಭವಾಗಿ ಅವನನ್ನು ಕಾಣಬಹುದು. ಆದ್ರೆ ಈ ಸಮಸ್ಥಿತಿಗೆ ತಂದುಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ಬೇಕಾಗತ್ತೆ. ಆಶ್ರಮದಲ್ಲಿ ನಮ್ಮ ಭಜನೆ ನಡೀತಾ ಇರುತ್ತೆ. ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೀತು ಅಂತ ಅನ್ನೋ ಹಾಗೆ, ಅಂದ್ರೆ ಯಾರು ಕೋಣ ಯಾರು ಎತ್ತು ಅಂತ ಕೇಳಬೇಡಿ, ಆ ತರದ ಹಾಡುಗಾರಿಕೆಯಲ್ಲಿ. ಇದರಿಂದ ಯಾವ ಸುಖ, ಏನೋ ಒಂಥರ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೊರಟೋಗ್ತಿರ್ತಾರೆ ಜನ. ಆದ್ರೆ ನಿಜವಾದ ಒಂದು ಆಧ್ಯಾತ್ಮಿಕ ಪ್ರಗತಿ ಈ ಬಗೆಯ ಭಜನೆಯಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.